ಆತ್ಮೀಯ BLO ಮಿತ್ರರು, ಈಗ ಒಂದು ವರ್ಕನ್ನು ಮಾಡಬೇಕಾಗಿದೆ. ಏನಂದರೆ ಮತದಾರರ ಪಟ್ಟಿಯನ್ನು ಮ್ಯಾಪಿಂಗ್ ಮಾಡಬೇಕಾಗಿದೆ. ಏನಿದು ಮ್ಯಾಪಿಂಗ್ ಅಂತಂತಂದರೆ, ಈಗ 2002ರಲ್ಲಿರುವಂತಹ ಮತದಾರರ ಪಟ್ಟಿಯನ್ನು 2025ಕ್ಕೆ ಏನು ಮಾಡಬೇಕು, ಮ್ಯಾಪಿಂಗ್ ಮಾಡಬೇಕು. ಅದ್ರ ಬಗ್ಗೆ ಹಾಕಿದ್ದಾರೆ. 2002 ಮತ್ತು 2025ರ ಮ್ಯಾಪಿಂಗ್ ಪ್ರಕ್ರಿಯೆ ತಕ್ಷಣ ಪ್ರಾರಂಭಿಸಬೇಕಾಗಿ ಎಲ್ಲ BLOಗಳಿಗೆ ಹೇಳಿದ್ದಾರೆ. ಈಗ ನಾವೇನು ಮಾಡ್ತೀವಿ, ಈ BLO ಆ್ಯಪನ್ನು ನಾವು ಓಪನ್ ಮಾಡ್ಕೊತೀವಿ. ನಿಮಗೆ ಗೊತ್ತಿದೆ, ಪ್ಲೇಸ್ಟೋರಲ್ಲಿ ಹೋಗ್ತೀವಿ, ಅದನ್ನು ಡೌನ್ಲೋಡ್ ಮಾಡ್ಕೊತೀವಿ. BLO app ಅಂತ ಹೊಡೆದ್ರೆ ಅದು ಡೌನ್ಲೋಡ್ ಆಗುತ್ತೆ. ಆದ ತಕ್ಷಣ ನಾವಿಲ್ಲಿ ಮೂರು ಡಾಟನ್ನು ಟಚ್ ಮಾಡಬೇಕು. ಈ ಮೂರು ಡಾಟ್ ಮೇಲೆ ಟಚ್ ಮಾಡಿದರೆ ನಮಗೆ ಈ ರೀತಿ ಇರುವಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. ಇವೆಲ್ಲ ಬರ್ತಾ ಹೋಮು, ಪ್ರೊಫೈಲ್ ಇವೆಲ್ಲ ಬರ್ತಾ ಹೋಗ್ತವೆ. ಇಲ್ಲಿ ಬರ್ತಾ ಹೋದಾಗ ನಮಗೆ ಮೇಯ್ನ್ ಬೇಕಾಗಿರುವಂಥದ್ದು ಈ ವರ್ಷನ್ನು 8.67 ಈ ವರ್ಷನ್ ನಮಗೆ ಬೇಕಾಗಿರುವಂಥದ್ದು. ಈ ವರ್ಷನ್ ಇದೆ ಅಂತ ನೋಡ್ಕೊಂಡಾದ್ಮೇಲೆ ನಾವೇನು ಮಾಡಬೇಕು, ಇಲ್ಲಿರುವಂತಹ ನಮ್ಮ ಐಕಾನ್ಗಳು ಏನು ಬರ್ತವೆ, ಮ್ಯಾಪಿಂಗ್ ಏನಿದೆ, mapping of electronics with provisions sir ಅಂತೇನಿದೆ, ಇದ್ರ ಮೇಲೆ ನಾವು ಟಚ್ ಮಾಡಬೇಕು. ಇದ್ರ ಮೇಲೆ ಟಚ್ ಮಾಡಿದಾಗ ನಮಗೆ ಮೇಯ್ನು ಎರಡು ಆಪ್ಷನ್ ಓಪನ್ ಆಗ್ತವೆ. ಒಂದು map electronic with provision sir, ಆಮೇಲೆ ಮಾರ್ಕ್ ಎಲೆಕ್ಟರ್ ಎಸ್ ಪ್ರಗೇನಿ ಅಂತೇಳಿ ಓಪನ್ ಆಗುತ್ತೆ. ಈಗ ಮೇಯ್ನು ನಾವು ಇದು ಈ ತಕ್ಷಣದಲ್ಲ, ಆದರೆ ಪ್ರಗೇನಿ ಮಾಡಬೇಕು. ಪ್ರಗೇನಿ ಅಂದರೆ ಏನಪ್ಪ ಅಂತಂದರೆ ಸಿಂಪಲ್ ಇದೆ ಅದು. ನಾವೇನು ಮಾಡ್ಬೋದು, ಇಲ್ಲಿ 2025ರಲ್ಲಿರುವಂತಹ ಮತದಾರರ ಪಟ್ಟಿಯ ಒಬ್ಬ ನಮಗೆ ಏನು ಓಪನ್ ಆಗುತ್ತೆ, ಸೀರಿಯಲ್ ನಂಬರ್ ವೈಸ್ ಹೋದರೂ ಹೋಗ್ಬೋದು. ಫಸ್ಟು ಅವರ ತಂದೆದು ಒಂದು ಎಪಿಕ್ ನಂಬರನ್ನು ಹಾಕ್ಯಂತೀವಿ. ಎಪಿಕ್ ನಂಬರ್ ಹಾಕಿದ ಮೇಲೆ ಅವ್ರ ಹೆಸರು, ಅವ್ರದ್ದು ಎಪಿಕ್ ನಂಬರು, ಅವ್ರ ಸೀರಿಯಲ್ ನಂಬರು ಮತ್ತು ಅವ್ರ ಏಜು ತೋರಿಸುತ್ತೆ. ಇಲ್ಲಿ ನಾವು ಇದ್ರ ಮೇಲೆ ಟಚ್ ಮಾಡಬೇಕು. ಮಾರ್ಕ್ ಸೆಲ್ಫ್ ಆ್ಯಸ್ ಪ್ರಗೇನಿ ಮೇಲೆ ನಾವು ಟಚ್ ಮಾಡಬೇಕು. ಇದ್ರ ಮೇಲೆ ಟಚ್ ಮಾಡಿದಾಗ ನಾವು 2025ರಲ್ಲಿರುವಂತೆ ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. Provisions sir state, provision sir AC ಮತ್ತು provision sir part number open ಆಗುತ್ತೆ. ನಾವು 2025ರಲ್ಲಿರುವಂತೆ ಆ ಒಂದು ಏನು ಈಗ ನಾವು ಏನು ಹೊಡ್ಕೊಂಡಿವಿ ಇಲ್ಲಿ ಎಲೆಕ್ಟ್ರಾನಿಕ್ಸ್ ಟೈಪ್ ಇಯರ್ ಅಂತಿದೆಯಲ್ಲ, ಅಲ್ಲಿ ನಾವು ತಂದೆದು ಹೊಡ್ಕಂದ್ರೆ ತಂದೆದು ಹೊಡ್ಕಂದ್ವಿ, ತಂದೆದು ಎಪಿಕ್ ನಂಬರ್ನ ಹೊಡ್ಕಂದ್ವಿ, ಅವ್ರದ್ದು ಎಪಿಕ್ ತಂದೆದು ಮಾಹಿತಿ ಓಪನ್ ಆಯಿತು. ಓಪನ್ ಆದಾಗ ನಾವು ಪ್ರಗೇನಿ ಮಾಡಬೇಕು. ಅಂದರೆ ಪ್ರಗೇನಿ ಅಂದರೆ ಅವರ ವಂಶಸ್ಥರು, ತಂದೆ, ಮಗ, ಹೆಂಡ್ತಿ, ಸೊಸೆ ಇವುಗಳನ್ನು ಸೇರಿಸ್ತಾ ಹೋಗುವಂಥದ್ದು. ಇಲ್ಲಿ ಏನು ಮಾಡಬೇಕು, ಅವ್ರಿಗೆ ತಂದೆ ನಾವು ಮಾಡ್ಕೊಂಡಿವಿ, ಎಪಿಕ್ ನಂಬರ್ ಹೊಡ್ಕೊಂಡಿವಿ ಅಂದರೆ ಮಗನ 2025ರಲ್ಲಿರುವಂಥ ಎಪಿಕ್ ನಂಬರನ್ನು ಏನು ಮಾಡಬೇಕು, ಆ ಪಾರ್ಟ್ ನಂಬರನ್ನು ಹಾಕ್ತೀವಿ. ಪಾರ್ಟ್ ನಂಬರ್ ಹಾಕಿ ಪ್ರಿವಿಷನ್ ಪಾರ್ಟ್ ನಂಬರನ್ನು ಹಾಕ್ತೀವಿ, ಆ ಒಂದು ಸರ್ AC ನಂಬರನ್ನು ಹಾಕ್ತೀವಿ. ಇಲ್ಲಿ ಅವ್ರದ್ದು ಸೀರಿಯಲ್ ನಂಬರನ್ನು ಹಾಕಿ ಹೊಡೆದಾಗ ಅದೇನಾಗುತ್ತೆ, ಅವರ ಮಗನ ಪೂರ್ತಿ ಡೀಟೇಲ್ ಇಲ್ಲಿ ಓಪನ್ ಆಗುತ್ತೆ. ಪೂರ್ತಿ ಡೀಟೇಲ್ ಓಪನ್ ಆಗುತ್ತೆ. ಆಗ ಅಲ್ಲಿ ರಿಲೇಷನ್ಸ್ ಟೈಪ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬರ್ತವೆ ಫಾದರು, ಮದರು, ಸನ್ನು ಈ ರೀತಿ ಓಪನ್ ಆಗ್ತವೆ, ಬ್ರದರು ಈ ರೀತಿ, ಸಿಸ್ಟರ್ ಈ ರೀತಿ ಓಪನ್ ಆಗ್ತವೆ, ರಿಲೇಷನ್ಸ್ ಟೈಪ್ ಓಪನ್ ಆಗ್ತವೆ. ಇದರಲ್ಲಿ ಯಾವುದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಆ ಒಂದು ಟೈಪಿಗೆ ರಿಲೇಷನ್ಸಿಗೆ ಹಾಡ್ ಅಂತ ಕೊಟ್ಟರೆ ಮುಗೀತು. ಇದು ಪ್ರಗೇನಿ ಕೆಲಸ ಇಷ್ಟೇ. ಸದ್ಯ ನಮಗೆ ಇದ್ರದ್ದು ಅವಶ್ಯಕತೆ ಇದೆ, ಆದರೆ ನಮಗೆ ಮೇಯ್ನು ತುರ್ತಾಗಿ ಆಗ್ಬೇಕಾದಂತಹ ಕೆಲಸ ಏನಪ್ಪ ಅಂತಂದರೆ, ಈಗ ನಾವು ಇಲ್ಲಿ ಒಂದು click here to colour code ಅಂತ ಬರ್ತಿದೆ. ಈ ಕಲರ್ ಕೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಎರಡು ರೀತಿ ಇರುವಂತಹ ಕಲರ್ಗಳು ಓಪನ್ ಆಗ್ತವೆ. ಎರಡು ರೀತಿ ಇರುವಂತಹ ಕಲರ್ಸ್ಗಳು ಓಪನ್ ಆಗ್ತವೆ ನಮಗೆ. ಇಲ್ಲಿ ನೋಡ್ಬೋದು, ಇಲ್ಲಿ mapped by BLO, mapped by system ಅಂತ. ಅಂದರೆ ಇದು ಮ್ಯಾಪ್ಡ್ ಬೈ BLO ಇರುವಂಥದ್ದು. ಈಗ ಮ್ಯಾಪ್ಡ್ ಬೈ ಸಿಸ್ಟಮ್ ಏನಿದೆ ಇದ್ರ ಮೇಲೆ ವರ್ಕ್ ಮಾಡುವಂಥದ್ದು. ಈ ಕಲರ್ ಏನಿದೆ, ಈ ಕಲರ್ ಇಂಪಾರ್ಟೆಂಟು. ಇದನ್ನು ಕ್ಲೋಸ್ ಮಾಡಿ, ಅದು ನೋಡ್ಕೊಳಕ್ಕೆ ಮಾತ್ರ. ಈಗ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ಆದಮೇಲೆ ಅವು ಗೊತ್ತಾಯ್ತು ನಮಗೆ. ಆ ಥರ ಕ್ಲಿಕ್ ಮಾಡಾದಮೇಲೆ ನಮಗೆ ಈ ರೀತಿ ಬರ್ತೈತೆ. ಈ ಕಲರ್ ಏನು ತೋರಿಸಿದ್ವಿ, ಮ್ಯಾಪ್ಡ್ ಬೈ ಸಿಸ್ಟಮ್ ಅಂತ ಏನು ಬಂತು, ಈ ಕಲರ್ಗಳು ನಮ್ಮ ಒಂದು ಲೀಸ್ಟಲ್ಲಿ ದೊಡ್ಡ ಲೀಸ್ಟೇ ಇರ್ತೈತೆ. ನಮ್ಮದು ಏನು ಪಟ್ಟಿ ಇದೆ, ಮತದಾರರ ಪಟ್ಟಿ ಇದೆ, ಮತದಾರರ ಪಟ್ಟಿ ಓಪನ್ ಆಗುತ್ತೆ. ಓಪನ್ ಆದಾಗ ಈ ರೀತಿ ಇರುವಂತಹ ಕಲರ್ ನಮಗೆ ಕಾಣುತ್ತೆ. ಈ ರೀತಿ ಇರುವಂಥ ಕಲರನ್ನು ಕಂಡಾಗ ನಮಗಿಲ್ಲಿ ನೋಡಿ ವೆರಿಫೈ ಅಂತ ಬಂದಿದೆ. ವೆರಿಫೈ ಅನ್ಮ್ಯಾಪ್ ಎಲೆಕ್ಟರ್ ಅಂತೇನಿದೆ, ಇದನ್ನು ವೆರಿಫೈ ಮಾಡಬೇಕು. ಹೇಗೆ ವೆರಿಫೈ ಮಾಡೋದು ಅಂದರೆ ವೆರಿ ಸಿಂಪಲ್. ಇದು ನಾವು ವೆರಿಫೈ ಮೇಲೆ ಟಚ್ ಮಾಡ್ತೀವಿ. ವೆರಿಫೈ ಮೇಲೆ ಟಚ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಬರ್ತೈತೆ. ಇವ್ರದ್ದು 2002ರಲ್ಲಿರುವಂತಹ AC number, part number, ಅವ್ರದ್ದು ಪಾರ್ಟ್ ಸೀರಿಯಲ್ ನಂಬರು, ಅವ್ರ ನೇಮು, ರಿಲೇಟಿವ್ ನೇಮು ಮತ್ತು ಅವ್ರ ಎಪಿಕ್ ನಂಬರು 2002ರಲ್ಲಿರುವಂತೆ ತೋರಿಸುತ್ತೆ. ನೆಕ್ಸ್ಟು 2025ರಲ್ಲಿರುವಂತೆ ತೋರಿಸುತ್ತೆ. ಅವ್ರದ್ದು part number, AC number, part number, serial number ಮತ್ತು ಅವ್ರ ನೇಮು, ರಿಲೇಟಿವು ಮತ್ತು ಅವ್ರದ್ದು ಎಪಿಕ್ ನಂಬರನ್ನು ತೋರಿಸುತ್ತೆ. 2000 ಈಗೇನು ನೋಡಿದ್ದೀವಿ, 2002ಕ್ಕೂ ಈಗೇನು ನೋಡಿದ್ದೀವಲ್ಲ, 2002ಕ್ಕೂ ಮತ್ತು 2025ಕ್ಕೂ ಟ್ಯಾಲಿ ಆಯಿತು ಅಂತಂದರೆ ನಾವೇನು ಮಾಡೋದು, ವೆರಿಫೈ ಅಂತ ಕೊಡೋದಷ್ಟೇ. 2002 ಮತ್ತು 2025ನ ನೋಡೋದು, ವೆರಿಫೈ ಅಂತ ಕೊಡೋದು. ಕೊಟ್ಟಾದಮೇಲೆ ನಮಗೆ ಈ ರೀತಿ ಬರ್ತೈತೆ, ಮ್ಯಾಪಿಂಗ್ ವೆರಿಫೈ ಸಕ್ಸಸ್ಫುಲ್ ಅಂತ ಬರ್ತೈತೆ. ಅಷ್ಟೇ ಅದು ಮಾಡಬೇಕಾಗಿರೋದು. ಈ ಕೆಲಸ ಮಾಡಿದ್ರೆ ಅದು ವೆರಿಫೈ ಆಗೋಯ್ತು, ಮುಗಿದು ಹೋಯ್ತು ಅದು ಕೆಲಸ. ನೆಕ್ಸ್ಟ್ ಬಂದರೆ, ನೆಕ್ಸ್ಟು ನಾವು ಮಾಡ್ಬೇಕಾಗಿರೋಂಥದ್ದು ಇದು. ಆವಾಗ ನಮಗೆ ಕಲರ್ ಚೇಂಜ್ ಆಗುತ್ತೆ. ಕಲರ್ ಈ ರೀತಿ ಬರ್ತೈತೆ. ನಾವು ಅದನ್ನು ಏನು ಕಲರ್ ಇತ್ತು, ಬ್ಲೂ ಲೈಟ್ ಕಲರ್ ಇತ್ತಲ್ಲ, ಅದು ಗ್ರೀನ್ ಲೈಟ್ ಕಲರ್ಗೆ ಚೇಂಜ್ ಆಗುತ್ತೆ. ಇದು ಈ ರೀತಿ ಬರ್ತೈತೆ, ಅನ್ಮ್ಯಾಪ್ ಎಲೆಕ್ಟರ್ ಅಂತ ಬರ್ತೈತೆ. ಇಷ್ಟು ಮಾಡಿದರೆ ಅದು ಮುಗಿದೋಯ್ತು, ವೆರಿಫೈದ್ ಕೆಲಸ ಮುಗಿದೋಯ್ತು ಅಷ್ಟೇ. ನೆಕ್ಸ್ಟು ನಾವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ನಾವು ಇವನ್ನೆಲ್ಲ ಮಾಡಬೇಕು. ಮ್ಯಾಪ್ ಎಲೆಕ್ಟರ್ ಅಂತ ಬರ್ತೈತೆ, ಅವ್ರದ್ದು ನೇಮು ಮತ್ತು ಎಪಿಕ್ ನಂಬರು, ಸೀರಿಯಲ್ ನಂಬರು ಬರ್ತೈತೆ. ಮ್ಯಾಪ್ ಎಲೆಕ್ಟ್ರ ಮೇಲೆ ಟಚ್ ಮಾಡ್ತೀವಿ. ಟಚ್ ಮಾಡಿದ ತಕ್ಷಣ ನಮಗೆ ಟಚ್ ಮಾಡಬೇಕು. ನೋಡಿರಿ, ಇಲ್ಲಿ ಅದನ್ನೇ ನಾನು ನೀಟಾಗಿ ಈಗ ನಾವು ಮ್ಯಾಪಿಂಗ್ ಮಾಡೋದ್ರ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. 2002ರಿಂದ 2025ರವರೆಗೆ ಏನು ಮ್ಯಾಪಿಂಗ್ ಮಾಡಬೇಕು, ಈಗ ವರ್ಕ್ ಇರುವಂಥದ್ದು ನಾವೇನು ಮಾಡ್ತೀವಿ, ಇದ್ರ ಮೇಲೆ ಟಚ್ ಮಾಡ್ತೀವಿ. ಆ್ಯಪ್ ಓಪನ್ ಆಗುತ್ತೆ, ಸ್ಕ್ರೀನಲ್ಲಿರುವಂಥ ಐಕಾನ್ಗಳೆಲ್ಲ ತೋರಿಸುತ್ತೆ. ನಾವು ಇದನ್ನ ಮೇಲೆ ಮ್ಯಾಪಿಂಗು ಇದ್ರ ಮೇಲೆ ಓಪನ್ ಮಾಡ್ತೀವಿ. ಓಪನ್ ಮಾಡಿ ಆದಮೇಲೆ ನಮಗೆ ಈ ರೀತಿ ಇರುವಂತಹ ಎರಡು ಓಪನ್ ಆಗ್ತವೆ, Map elector with provision sir ಅಂತ. ಈಗ ನಾವು ಮಾಡಬೇಕಾಗಿರೋದು ಈ ಕೆಲಸ, ಇದ್ರ ಬಗ್ಗೆ ಹೇಳಿದೆ, ಪ್ರಗೇನಿ ಬಗ್ಗೆ ಹೇಳಿದೆ. ಈಗ ನಾವು ಮೇಯ್ನ್ ಅತಿ ವರ್ಕ್ ಇರುವಂಥದ್ದು ಇದೆ mapping elector with provision sir ಮೇಲೆ. ಇದ್ರ ಮೇಲೆ ನಾವು ಟಚ್ ಮಾಡ್ತೀವಿ. ಇದ್ರ ಮೇಲೆ ಟಚ್ ಮಾಡಿದಾಗ ನಮಗೆ ಈ ರೀತಿ ಇರುವಂತಹ ನಮ್ಮ ಮತದಾರರ ಪಟ್ಟಿಯಲ್ಲಿರುವಂತಹ ಎಲ್ಲ ಹೆಸರುಗಳು 2025ರಲ್ಲಿರುವಂತಹ ಈ 25ರ ಇರುವಂತೆ ನಾವು ಎಪಿಕ್ ನಂಬರನ್ನು ಹಾಕಬೋದು. ಎಪಿಕ್ ನಂಬರನ್ನು ಹಾಕ್ಯಂದು ಸರ್ಚ್ ಕೊಟ್ಟಾಗ ಅಥವಾ ಅಲ್ಲೂ ಇರ್ತವೆ, ನಮಗೆ ಬೇಕಾದ ಲೀಸ್ಟ್ ಅಷ್ಟು ಇರ್ತೈತೆ. ಆದರೆ ನಾವು 2025ರ ಮತದಾರರ ಪಟ್ಟಿಯನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀವಿ. ಈಗ ಇಟ್ಕೊಂಡ್ಬಿಟ್ಟು ಆ ಮತದಾರರ ಪಟ್ಟಿಯಲ್ಲಿ 2025ರ ಮತದಾರರ ಪಟ್ಟಿಯಲ್ಲಿರುವಂತಹ ನಂಬರ್ 1 ಸೀರಿಯಲ್ ನಂಬರು 1ರಲ್ಲಿರುವಂತಹ ಎಪಿಕ್ ನಂಬರನ್ನು ಇಲ್ಲಿ ಟಾಪ್ ಇಯರ್ ಮೇಲೆ ಹಾಕಿಬಿಟ್ಟು ಸರ್ಚ್ ಅಂತ ಕೊಟ್ಟರೆ, ಟಾಪ್ ಇಯರ್ ಮೇಲೆ ಹಾಕಿದ ತಕ್ಷಣ ಟಾಪ್ ಇಯರ್ ಮೇಲೆ ನಾವು ಆ ಎಪಿಕ್ ನಂಬರನ್ನು ಏನು ಹಾಕ್ತೀವಿ, ಎಪಿಕ್ ನಂಬರನ್ನು ಹಾಕಿದ ತಕ್ಷಣ ಅವ್ರ ಹೆಸರು ಇಲ್ಲಿ ಬರ್ತೈತೆ, ಅವರ ಹೆಸರು ಬರ್ತೈತೆ, ಅವ್ರದ್ದು ಎಪಿಕ್ ನಂಬರ್ ಬರ್ತೈತೆ, ಸೀರಿಯಲ್ ನಂಬರ್ ಬರ್ತೈತೆ, ಇಷ್ಟು ಬರ್ತೈತೆ. ನಮಗೆ ಯಾಕೆ ಅದನ್ನೇ ಹಾಕ್ತೀವಿ ಅಂತಂದರೆ, ನಮಗೆ ಅವು ಸರ್ವೆ ಆದ ತಕ್ಷಣ ಸೀರಿಯಲ್ ನಂಬರ್ 1ರಿಂದ ಹೋದರೆ ನಮಗೇನಾಗುತ್ತೆ, ಮತದಾರರ ಪಟ್ಟಿಯಲ್ಲಿರುವಂಥ ಎಲ್ಲ ಮತದಾರರನ್ನು ನಾವು ಮ್ಯಾಪಿಂಗ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಮತದಾರರ ಪಟ್ಟಿ 2025ರಲ್ಲಿರುವಂತೆ ನಾವೇನು ಮಾಡ್ತೀವಿ, ಮತದಾರರ ಪಟ್ಟಿ ಸೀರಿಯಲ್ ನಂಬರ್ನಂತೆ ಹೋದಾಗ ನಮಗೆ ಅವ್ರದ್ದು ಹೆಸರು ಮತ್ತು ಇದು ಬರ್ತೈತೆ, ಮ್ಯಾಪಿಂಗ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಈಗ ಮ್ಯಾಪ್ ಎಲೆಕ್ಟ್ರಾ ಮೇಲೆ ಟಚ್ ಮಾಡ್ತೀವಿ. ಮ್ಯಾಪ್ ಎಲೆಕ್ಟ್ರಾ ಮೇಲೆ ಟಚ್ ಮಾಡಿದ ಮೇಲೆ ನಮಗೆ ಈ ರೀತಿ ಇರುವಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನಲ್ಲಿ ಪ್ರಾವಿಷನ್ಸ್ ಸ್ಟೇಟ್ ಇರ್ತೈತೆ. ಆಮೇಲೆ ನಾವಿಲ್ಲಿ AC ನಂಬರನ್ನು ಹಾಕಬೇಕು. ಈಗ ನಾವು ತುಂಬಬೇಕಾದ್ರೆ 2002ರ ಮತದಾರರ ಪಟ್ಟಿಯನ್ನು ಇಟ್ಕೊಂಡಿರಬೇಕು. ಏನು ನಾವು 2025ರ ಮತದಾರರ ಪಟ್ಟಿಯಲ್ಲಿರುವಂಥ ಸೀರಿಯಲ್ ನಂಬರ್ ಏನು ಹೊಡೆದಿವಲ್ಲ, ಆ ವ್ಯಕ್ತಿಯ ಎಪಿಕ್ ನಂಬರ್ ಮತ್ತು ಏನಿದೆ ಅದು 2002ರಲ್ಲಿ ಇರುವಂತೆ ನಾವೇನು ಮಾಡಬೇಕು, 2002ರ ಮತದಾರರ ಪಟ್ಟಿಯನ್ನು ಇಟ್ಕೊಂಡಿರಬೇಕು. ನಮ್ಮ ಕೈಯಲ್ಲಿ 2025ರ ಮತದಾರರ ಪಟ್ಟಿ ಮತ್ತು 2002ರ ಮತದಾರರ ಪಟ್ಟಿ ಎರಡು ಜೊತೆಗಿರಬೇಕು. ನಾವು 2025ರಲ್ಲಿ ಎಪಿಕ್ ನಂಬರನ್ನು ಹಾಕಿದ ತಕ್ಷಣ ವ್ಯಕ್ತಿ ಹೆಸರು, ಸೀರಿಯಲ್ ನಂಬರ್ ಎಲ್ಲ ಬರ್ತೈತೆ. ಆಮೇಲೆ ನಾವು ಏನು ಮ್ಯಾಪ್ ಎಲೆಕ್ಟ್ರಾ ಮೇಲೆ ಟಚ್ ಮಾಡಿದ ತಕ್ಷಣ ನಮ್ಗೆ ಈ ರೀತಿ ಇರುವಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಪ್ರಾವಿಷನ್ ಸ್ಟೇಟ್ ಇರ್ತೈತೆ. ಇಲ್ಲಿ ನಾವು ಅಸೆಂಬ್ಲಿಯನ್ನು AC ನಂಬರನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ಅವರು 2002ರಲ್ಲಿದ್ದಂತಹ ಪಾರ್ಟ್ ನಂಬರನ್ನು, ಅಂದರೆ 2002ರಲ್ಲಿ ಈಗಿರುವಂಥ ಬೂತ್ಗಳು ಬೇರೆ ಯಾವುದಕ್ಕೋ ಒಂದಕ್ಕೆ ಮರ್ಜಾಗಿರ್ತವೆ, ಆ ಪಾರ್ಟ್ ನಂಬರನ್ನು ಹಾಕಬೇಕು. ಮತ್ತು 2002ರಲ್ಲಿರುವಂತಹ ಮತದಾರರ ಪಟ್ಟಿಯ ಸೀರಿಯಲ್ ನಂಬರನ್ನು ಹಾಕಿ ಸರ್ಚ್ ಡೀಟೇಲ್ ಮೇಲೆ ಕೊಡಬೇಕು. ಸರ್ಚ್ ಡೀಟೇಲ್ ಮೇಲೆ ಕೊಡಬೇಕು. ನಾವು ಮಾಡಬೇಕಾಗಿರೋದು ಇದೇ ಮೇಯ್ನ್ ಇಂಪಾರ್ಟೆಂಟು, ಮ್ಯಾಪ್ ಎಲೆಕ್ಟ್ರಾ ಮಾಡಬೇಕಾಗಿರೋದು.
ಸರ್ಚ್ ಡೀಟೇಲ್ ಮೇಲೆ ಕೊಟ್ಟಾಗ ಅವರ 2002ರಲ್ಲಿ ಇದ್ದಂತೆ ಅವರ ನೇಮು, ಅವರ ರಿಲೇಟಿವ್ ನೇಮು ಮತ್ತು ಅವರ ಎಪಿಕ್ ನೇಮು ಓಪನ್ ಆಗುತ್ತೆ ಮೇಲ್ಗಡೆ. ಆಮೇಲೆ ಕೆಳಗಡೆ 2025ರಲ್ಲಿ ಇರುವಂತೆ ಅವ್ರ ನೇಮು, ಅವ್ರ ರಿಲೇಟಿವ್ ನೇಮು ಮತ್ತು ರಿಲೇಷನ್ ಟೈಪು ಮತ್ತು ಎಪಿಕ್ ನಂಬರ್ ಓಪನ್ ಆಗುತ್ತೆ. ಇದನ್ನು ನಾವು 2002 ಮತ್ತು 2025ಕ್ಕೆ ನೋಡಿಬಿಟ್ಟು ಎಸ್ ಅಂತ ಕೊಟ್ಟರೆ ನಮ್ಮದು ಕೆಲಸ ಮುಗ್ದೋಯ್ತು. ಏನಂತ ಬರ್ತೈತೆ? ರೆಕಾರ್ಡ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬರ್ತೈತೆ. ಇಷ್ಟನ್ನು ಮಾಡಿವಿ ಅಂದರೆ ನಾವು ಆ ವ್ಯಕ್ತಿಯ ಮ್ಯಾಪಿಂಗನ್ನು ಮಾಡಿದ ಹಾಗೆ. ಆ ವ್ಯಕ್ತಿ ಮ್ಯಾಪಿಂಗ್ ಆಯಿತು ಅಂದರೆ ನಮ್ಮ ಕೆಲಸ ಕ್ಲೋಸ್. ಇಷ್ಟೇ ಮಾಡ್ಬೇಕಾಗಿರೋದು. ನಮ್ಮ ಮತದಾರರ ಪಟ್ಟಿಯಲ್ಲಿರುವಂತಹ 2025 ಮತ್ತು 2002ಕ್ಕೆ ನಾವು ಮ್ಯಾಪಿಂಗ್ ಮಾಡ್ಬೇಕಾಗಿರೋದು ಇಷ್ಟೇ. ಇಷ್ಟಾದಮೇಲೆ ನಾವು ನೋಡ್ಬೋದು ಆ ವ್ಯಕ್ತಿದ ಮ್ಯಾಪಿಂಗ್ ಆಗಿದೆ ಇಲ್ಲ ಅಂತ. ಇನ್ನೊಂದು ಸತಿ ನಾವು ಟೈಪ್ ಇಯರ್ ಮೇಲೆ ಆ ಒಂದು ಎಪಿಕ್ ನಂಬರನ್ನು ಹಾಕಿ, ಆ ವ್ಯಕ್ತಿ ಎಪಿಕ್ ನಂಬರನ್ನು ಹಾಕಿ ಸರ್ಚ್ ಮಾಡಿದಾಗ ಈ ರೀತಿ ಕಲರ್ ಬಂದಿರ್ತೈತೆ. ಈ ರೀತಿ ಕಲರ್ ಬಂದಿದೆ ಅಂದರೆ ಆ ಮತದಾರರ ಪಟ್ಟಿಯ ಆ ವ್ಯಕ್ತಿಯ ಏನಿದೆ ಮ್ಯಾಪಿಂಗ್ ಆಗಿದೆ ಅಂತ ಅರ್ಥ, ಮ್ಯಾಪಿಂಗ್ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಇಷ್ಟನ್ನು ನಾವು ಈಗ ಮಾಡ್ಬೇಕಾಗಿರೋದು ಅಂತ ಹೇಳ್ತಾ, thank you for watching video.